ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಮುಕ್ತಾಯವಾಗಿದೆ. ಬೆಂಗಳೂರು ಸೇರಿದಂತೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಸೂಸೂತ್ರವಾಗಿ ನೆರವೇರಿದೆ. ಆದರೆ ಹಲವು ಕಡೆ ಎಲ್ಲ ಸೌಕರ್ಯಗಳಿದ್ರೂ ಕೂಡ ವೋಟ್ ಮಾಡಲು ಜನ ಹಿಂದೇಟನ್ನು ಹಾಕಿದ್ದಾರೆ. ಈ ನಡುವೆ ಅವರಿಗೆಲ್ಲ ಸೆಡ್ಡು ಹೊಡೆದ ವಿಶೇಷ ಚೇತನರು, ವಯೋವೃದ್ಧರು ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿದ್ದಾರೆ. ಉಸಿರಾಟದ ಸಮಸ್ಯೆಯ ನಡುವೆಯೂ ಕೆಲ ಮತದಾರರು ಆಕ್ಸಿಜನ್ ಮಾಸ್ಕ್ ಅನ್ನು ಹಾಕಿಕೊಂಡು ಬಂದು ಮತದಾನವನ್ನು ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಅದರ ಒಂದು ವರದಿ ಇದೆ ನಿಮ್ಮ ಮುಂದೆ.
ಹದಿನಾಲ್ಕು ಲೋಕಸಭೆ ಕ್ಷೇತ್ರಗಳಿಗೆ ಮತದಾನ ಮುಕ್ತಾಯ. ವಿಶೇಷ ಚೇತನರು, ವಯೋವೃದ್ಧರಿಂದ ಮತದಾನ. ಉತ್ಸಾಹದಿಂದಲೇ ಮತದಾನ ಮಾಡಿ ಇತರರಿಗೆ ಮಾದರಿ. ಹದಿನಾಲ್ಕು ಲೋಕಸಭೆ ಕ್ಷೇತ್ರಗಳಿಗೆ ಮತದಾನ ನಡೆದು ಸ್ಟ್ರಾಂಗ್ ರೂಂನಲ್ಲಿ ಮತಪೆಟ್ಟಿಗೆಗಳು ಭದ್ರವಾಗಿವೆ. ಪ್ರಜಾಪ್ರಭುತ್ವದಲ್ಲಿ ಮತದಾನ ನಮ್ಮ ಹಕ್ಕು. ಆ ಹಕ್ಕನ್ನ ಪ್ರಜ್ಞಾವಂತರೇ ಮಿಸ್ ಮಾಡ್ತಾರೆ. ಆದ್ರೆ ರಾಜ್ಯದಲ್ಲಿಂದು ವಿಶೇಷ ಚೇತನರು ಸೇರಿದಂತೆ ವಯೋವೃದ್ಧರು ತೋರಿದ ಉತ್ಸಾಹ ಈಗಿನ ಪೀಳಿಗೆಗೆ ಮಾದರಿಯಾಗಿದೆ. ಹೌದು, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆದ ವೋಟಿಂಗ್ ಪ್ರಕ್ರಿಯೆಯಲ್ಲಿ ಹಲವಾರು ಅಪರೂಪದ ಘಟನೆಗಳು ಸಾಕ್ಷಿಯಾದವು. ಹೌದು, ಮತದಾನ ಮಾಡಲು ವಿಶೇಷವಾಗಿ ಕುದುರೆ ಏರಿ ಬಂದ್ರೆ ಇನ್ನೊಂದು ಕಡೆ ಆಕ್ಸಿಜನ್ ಹಾಕಿಕೊಂಡೇ ಬಂದು ವೋಟ್ ಮಾಡಿದ ಅಪರೂಪದ ಕ್ಷಣಗಳು ನಡೆದಿವೆ. ಮತದಾನಕ್ಕೆ ಕುದುರೆ ಏರಿ ಬಂದ ವೈದ್ಯ ಶ್ರೀಧರ್, ವೋಟ್ ಮಾಡಿ ಬಂದವರಿಗೆ ಉಚಿತ ಸಮೋಸ, ಟೀ. ಲೋಕಸಭೆ ಮತೋತ್ಸವದಲ್ಲಿ ವಿಧ ವಿಧವಾಗಿ ವೋಟ್ ಮಾಡಿ ಗಮನ ಸೆಳೆದಿದ್ದಾರೆ. ತುಮಕೂರಿನ ತಿಪಟೂರು ವಿಧಾನಸಭಾ ಕ್ಷೇತ್ರದ ವೈದ್ಯ ಶ್ರೀಧರ್ ಕುದುರೆ ಏರಿ ಬಂದು ಮತದಾನ ಮಾಡಿದ್ದಾರೆ.
ಕೇಳಿಸ್ತಿದ್ಯಾ?
ಅಲ್ಲದೆ ಮತದಾರರಿಗೆ ಸಮೋಸ, ಟೀ ನೀಡಿ ಖುಷಿ ಪಟ್ಟಿದ್ದಾರೆ. ಇತ್ತ ಉಡುಪಿಯ ಕಾರ್ಕಳದಲ್ಲೂ ಯುವಕನೊಬ್ಬ ಕುದುರೆ ಏರಿ ಬಂದು ಮತದಾನ ಮಾಡೋದರ ಮೂಲಕ ಸಾರ್ವಜನಿಕರ ಗಮನ ಸೆಳೆದಿದ್ದಾನೆ. ಆಸ್ಪತ್ರೆಯಿಂದ ಮತಗಟ್ಟೆಗೆ ಬಂದು ಮತದಾನ, ಆಕ್ಸಿಜನ್ನಲ್ಲೇ ಬಂದು ಹಕ್ಕು ಚಲಾಯಿಸಿದ ವೃದ್ಧೆ. ದಾಸರಹಳ್ಳಿಯಲ್ಲಿ ವೃದ್ಧ ಮಹಿಳೆಯೊಬ್ಬರು ಆಸ್ಪತ್ರೆಯಿಂದ ಆಕ್ಸಿಜನ್ ಹಾಕಿಕೊಂಡೇ ಮತಗಟ್ಟೆಗೆ ಬಂದು ಮತದಾನ ಮಾಡಿದ್ದಾರೆ. ನೀಲಂ ಸಿನ್ಹಾ ಎಂಬ ವೃದ್ಧೆ ಶ್ವಾಸಕೋಶದ ಕಾಯಿಲೆಯಿಂದ ಬಳಲುತ್ತಿದ್ದು, ಉಸಿರಾಟದ ತೊಂದರೆ ಇದ್ದರೂ ಕೂಡ ಆಕ್ಸಿಜನ್ ಹಾಕಿಕೊಂಡು ಟಿ ದಾಸರಹಳ್ಳಿಯ ಶೆಟ್ಟಿಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ತನ್ನ ಮತ ಚಲಾಯಿಸಿದ್ದಾರೆ. ಇನ್ನೊಂದೆಡೆ ರಾಜಾಜಿನಗರ ಎರಡನೇ ಬ್ಲಾಕ್ನ ನಿವಾಸಿ ಎಂಬತ್ಮೂರು ವರ್ಷದ ಗೀತಾ ಆಕ್ಸಿಜನ್ ಕಾನ್ಸಂಟ್ರೇಟರ್ ಹಾಕಿಕೊಂಡೇ ಬಂದು ವೋಟ್ ಮಾಡಿದ್ದಾರೆ. ಇನ್ನು ಬೆಂಗಳೂರಿನ ಮತದಾನಕ್ಕೆ ನೀರಸ ಪ್ರತಿಕ್ರಿಯೆ ಕಂಡುಬಂತು. ಈ ನಡುವೆ ನಾ ಮುಂದು ತಾ ಮುಂದು ಅಂತ ವಿಶೇಷ ಚೇತನರಿಂದ ಮತ ಚಲಾವಣೆ ನಡೆಯಿತು. ಕೈಗಳೇ ಇಲ್ಲದ ವಿಶೇಷ ಚೇತನರೊಬ್ಬರು ನಗರದ ಸೆಂಟ್ರಲ್ ಕ್ಷೇತ್ರದ ಬೂತ್ಗೆ ಬಂದು ತನ್ನ ಹಕ್ಕು ಚಲಾವಣೆ ಮಾಡಿದ್ರು. ಕಾಲಿನಿಂದಲೇ ಸಹಿ, ಕಾಲಿಗೆ ಶಾಹಿ ಹಾಕಿಸಿಕೊಂಡು ವಿಶೇಷ ಚೇತನ ಹಕ್ಕು ಚಲಾವಣೆ ಮಾಡಿದ್ರು. ಇನ್ನು ಯುವ ಜನತೆಯೇ ನಾಚುವಂತೆ ಶತಾಯುಷಿ ಅಜ್ಜಿಗಳಿಬ್ರು ನೆಲಮಂಗಲ ತಾಲೂಕಿನ ಹಂಚಿಪುರ ಗ್ರಾಮದಲ್ಲಿ ಮತದಾನ ಮಾಡಿದ್ದಾರೆ.
ಯಾವುದೇ ವೀಲ್ ಚೇರ್ ಹಾಗೂ ಸ್ಟಿಕ್ ವ್ಯವಸ್ಥೆ ಇಲ್ಲದೆ ನೂರ ಎರಡು ವರ್ಷದ ಲಕ್ಷ್ಮಮ್ಮ ಮತ್ತು ನೂರ ಒಂದು ವರ್ಷದ ತಿಮ್ಮಕ್ಕ ಮತದಾನ ಮಾಡಿದ್ದಾರೆ. ಇನ್ನು ನೆಲಮಂಗಲದ ನಿಜಗಲ್ಲು ಕೆಂಪುಹಳ್ಳಿ ಮತಗಟ್ಟೆಯಲ್ಲಿ ವೀಲ್ ಚೇರ್ನಲ್ಲಿ ಬಂದು ಶತಾಯುಷಿ ಅಜ್ಜಿ ಮತದಾನ ಮಾಡಿದ್ದಾರೆ. ನೂರ ಐದು ವರ್ಷದ ಮಾದೇನಹಳ್ಳಿ ಗ್ರಾಮದ ಗಂಗಮ್ಮ ಸ್ವತಂತ್ರ ಭಾರತದ ಎಲ್ಲಾ ಚುನಾವಣೆಗಳಲ್ಲಿ ಮತದಾನ ಮಾಡಿದ ಹೆಗ್ಗಳಿಕೆಗೆ ಗಂಗಮ್ಮ ಪಾತ್ರರಾಗಿದ್ದಾರೆ. ಆರತಕ್ಷತೆ ಬಳಿಕ ನವದಂಪತಿಯ ಮತದಾನ. ನೇರವಾಗಿ ಕಲ್ಯಾಣ ಮಂಟಪದಿಂದ ಮತಕೇಂದ್ರಕ್ಕೆ ಬಂದ ವಧುವರ ಮತದಾನ ಮಾಡಿದ್ದಾರೆ. ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರದಲ್ಲಿ ಬೆಳಗ್ಗೆ ಆದಿಚುಂಚನಗಿರಿಯಲ್ಲಿ ಮದುವೆ ಮುಗಿಸಿಕೊಂಡು ಸಂಜೆ ವೇಳೆಗೆ ಮತದಾನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಡಾಕ್ಟರ್ ಅಕ್ಷಯ್ ರಾಜ್ ನವಜೋಡಿ ಮತದಾನ ಮಾಡಿ ಪ್ರೇರಣೆಯಾದ್ರು. ಹಾಗೆಯೇ ತೊಂಬತ್ನಾಲ್ಕು ವರ್ಷದ ಹಿರಿಯ ನಾಗರಿಕರಾದ ನಿವೃತ್ತ ಏರ್ ಮಾರ್ಷಲ್ ಪಿವಿ ಅಯ್ಯರ್ ಅವರು ಇಂದು ಬೆಂಗಳೂರಿನಲ್ಲಿ ಮತ ಚಲಾಯಿಸಿದ್ರು. ಬೆಂಗಳೂರಿನಲ್ಲಿ ಯುವ ಮತದಾರರಿಗೆ ವೋಟ್ ಮಾಡುವಂತೆ ಮನವಿ ಮಾಡಿಕೊಂಡ್ರು. ಒಟ್ನಲ್ಲಿ ಈ ಬಾರಿಯ ಲೋಕಸಭೆಯ ಮೊದಲ ಹಂತದ ಮತದಾನ ಮುಕ್ತಾಯವಾಗಿದೆ. ಈ ಮತೋತ್ಸವದಲ್ಲಿ ಪ್ರಜ್ಞಾವಂತ ಮತದಾರರಿಗೆ ಸೆಡ್ಡು ಹೊಡೆದು ವಿಶೇಷ ಚೇತನರು, ಶತಾಯುಷಿ ವೃದ್ಧರು ವಿಶೇಷವಾಗಿ ತಮ್ಮ ಹಕ್ಕು ಚಲಾವಣೆ ಮಾಡಿದ್ದಾರೆ. ಆದ್ರೆ ಮತದಾರ ಪ್ರಭು ಯಾರಿಗೆ ಆಶೀರ್ವಾದ ಮಾಡಿದ್ದಾನೆ ಅನ್ನೋ ಕುತೂಹಲಕ್ಕೆ ಜೂನ್ ನಾಲ್ಕರವರೆಗೂ ಕಾಯಲೇಬೇಕು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.